ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ, ಹಸಿ ಹಸಿ ಬೆಳ್ಳುಳ್ಳಿ, ನಮ್ಮ ಹೊಲದಲ್ಲಿ ಬೆಳೆದ ಬೆಳ್ಳುಳ್ಳಿ. ಇದರದ್ದು ಒಂದು ಪುಟ್ಟ ಕತೆ ಹೇಳ್ತೀನಿ ಕೇಳಿ. ಒಬ್ಬಳಿಗೆ ತುಂಬ ತಲೆನೋವು ಬರ್ತಾಯಿತ್ತು, ಅರ್ಧ ತಲೆ. ಅದು ತಲೆನೋವು ಬಂದರೆ ಒಂದು ಅಜ್ಜಿ ರಸವನ್ನು, ಇದರ ಬೆಳ್ಳುಳ್ಳಿ, ಜವಾರಿ ಹಸಿ ಬೆಳ್ಳುಳ್ಳಿ ರಸವನ್ನು ಒಂದೆರಡು ಜಜ್ಜಿ ಅದರ ರಸವನ್ನು ಮೂಗಿನಲ್ಲಿ ಹಾಕಿದಳು. ಆವಾಗ ಚಟ್ ಚಟ್ ಅಂತ ಸೀನುಗಳು ತುಂಬ ಬಂದವು, ಸ್ವಲ್ಪ ಮೂಗು ಉರಿಯಿತು. ಆದರೂ ಅವಳಿಗೆ 10 ನಿಮಿಷದಲ್ಲಿ ಅರ್ಧ ತಲೆನೋವು ಮಾಯ ಮಾಯ ಮಾಯ. ನೀವು ಏನಾದರೂ ಹಸಿ ಬೆಳ್ಳುಳ್ಳಿ ಜವಾರಿ ಸಿಕ್ಕು ಅಂದರೆ ಬಿಡೋಕ್ಕೆ ಹೋಗಬೇಡಿ. ನಾನಂತೂ ಇವನ್ನ ಸಣ್ಣಗೆ ಹೆಣೆದು, ಜಡೆ ಹೆಣೆದು ಹಾಕಿದ್ದೀನಿ. ನಾಗಂದಿ ಮೇಲೆ ಹಾಕಿದರೆ ತುಂಬ ಸುಂದರವಾಗಿ ಕಾಣುತ್ತೆ ನಮ್ಮ ರೈತರ ಮನೆ ಅಂತ ಹೇಳ್ತೀನಿ. ಈ ಒಂದು ಪುಟ್ಟ ಕತೆ ಕೇಳಿದ್ದು ನಿಜ ನಿಜ ಘಟನೆ ಅಂತ ನಾನು ಹೇಳ್ತೀನಿ. ನೀವು ದಯವಿಟ್ಟು ಅರ್ಧ ತಲೆನೋವು ಬಂದರೆ ಇದರ ರಸವನ್ನು, ಬೆಳ್ಳುಳ್ಳಿ ರಸವನ್ನು ತೆಗೆದುಕೊಂಡು, ಹಸಿ ಬೆಳ್ಳುಳ್ಳಿ ರಸವನ್ನು ತೆಗೆದುಕೊಂಡು ಮೂಗಿಗೆ ಹಾಕಿಕೊಳ್ಳಿ.